Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಈ ದಿನ ಈ ಒಂದು ತಾಲೂಕಿಗೆ ಒಂದು ದುಃಖದ ದಿನ ಅಂತ ಹೇಳ್ಬೋದು. ನಮ್ಮ ಪಕ್ಷಕ್ಕೆ ತುಂಬಾ ಒಂದು ಕರಾಳ ದಿನ. ನಮ್ಮ ಅಧ್ಯಕ್ಷರು ಚಿರು ಯುವಕನಂತೆ ಚಿಲುಮೆಯಿಂದ ಕೂಡಿದಂತ ಉತ್ಸಾಹಭರಿತವಾದಂತ ಒಬ್ಬ ಅಧ್ಯಕ್ಷ ಗಾದಿಯನ್ನು ಇಟ್ಕೊಂಡು ಅವರು ತಾಲೂಕೆಲ್ಲ ಓಡಾಡ್ತಾ ಇದ್ರು. ಈ ನಡುವೆ ಅವರು ಇವತ್ತು ನಮ್ಮ ಕಣ್ಣು ಮುಂದೆ ಇಲ್ಲ ಅನ್ನೋ ಒಂದೊಂದು ಸತ್ಯನ ನಂಬಕ್ ಕೂಡ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ಅವರು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಹದಿನೈದು ವರ್ಷಗಳಿಂದ ತುಂಬಾ ಒಡನಾಟವನ್ನು ಇಟ್ಕೊಂಡು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿ, ತದನಂತರ ಡಿ ಸಿ ಸಿ ಬ್ಯಾಂಕ್ ಇದಾಗಿ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ಮತ್ತು ಅಪೆಕ್ಸ್ ಡೆಲಿಗೇಟ್ ಆಗಿ, ಈಗ ಪ್ರಸ್ತುತ ಕಾ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಆದರೆ ಇವತ್ತು ಯಾಕೋ ಏನೋ ಭಗವಂತ ಅವರ ಒಂದು ಕುಟುಂಬದ ಮೇಲೆ ಒಂದು ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಹೇಳ್ಬೋದು. ಒಂದು ವರ್ಷದಿಂದ ಅವ್ರ ಮನೆಯಲ್ಲಿ ಒಂದು ಇಂಥದ್ದೇ ಒಂದು ಅನಾಹುತ ಆಯಿತು, ಈಗ ಇದೇ ಅನಾಹುತ ಆಗಿದೆ. ಅದನ್ನು ಭರಿಸುವಂಥ ಶಕ್ತಿ, ತಟ್ಟುಕೊಳ್ಳೋ ಶಕ್ತಿ ಆ ಭಗವಂತ ಆ ಸಮ ಆ ಕುಟುಂಬಕ್ಕೆ ಕರುಣಿಸ್ಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಂತೀನಿ. ನಮಗೂ ಅವ್ರಿಗೂ ನಿನ್ನೆ ತಾನೆ ನಿನ್ನೆ ಮಧ್ಯಾಹ್ನ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಬೊಮ್ಮಸಂದ್ರ ದೊಡ್ಡ ವೆಂಕಟರಮಣ್ಣ ಅವ್ರ ಮುಂದೆ ಅವ್ರು ಹೋಗಿದ್ವಿ. ಅಲ್ಲಿ ನನಗೆ ಫೋನ್ ಮಾಡಿದ್ರು, ಯಾಕಪ್ಪ ನೀನು ಬಂದಿರಲಿಲ್ಲ ಅಂತ. ಅಣ್ಣ ಇವಾಗ ಬಂದಿದ್ದೀನಿ ಅಂತ, ನಾನು ಹನ್ನೆರಡು ಗಂಟೆಗೆ ಬಂದೆ, ಮುಗಿಸ್ಕೊಂಡು ಬಾ. ನಾನು ಕೇಳಿದೆ ಅಲ್ಲಿ ನೀನು ಬಂದಿಲ್ಲ ಅಂತ ಹೇಳಿದ್ರು. ಇವಾಗ ಮುಗಿಸ್ಕೊಂಡು ಬಾ, ನನಗೆ ಯಾಕೋ ಜ್ವರ ಇದೆ, ನಾನು ಹೋಗ್ತಾ ಇದ್ದೀನಿ. ಯಾಕಣ ಜ್ವರ ಇದ್ರೆ ಸ್ವಲ್ಪ ರೆಸ್ಟ್ ತಗೋಬಾರ್ದ, ನೀವು ಎರಡು ದಿವಸದಿಂದ ಅಂತ ಹೇಳ್ತಾ ಇದ್ರ ಸುತ್ತಾಡ್ತಾನೆ ಇದ್ದೀರಾ ಅಂತ ಹೇಳಿದೆ. ಆಯ್ತು ಹೋಗ್ತಿದ್ದೀನಿ ಅಂತ ಹೇಳಿದೆ ಅಷ್ಟೇ. ನನಗೂ ಅವ್ರಿಗೂ ಕೊನೆ ಸಂಭಾಷಣೆ. ಇದು ತುಂಬ ದುಃಖಕರವಾದಂಥ ವಿಷಯ. ನಮ್ಮನ್ನೆಲ್ಲರನ್ನೂ ಒಂದು ತಬ್ಲಿಗಳಾಗಿ ಮಾಡಿ ಹೋಗಿದ್ದಾರೆ. ಈ ಒಂದು ನಮ್ಮ ಪಕ್ಷದ ಎಲ್ರಿಗೂ ಅದನ್ನು ಭರಿಸೋ ಶಕ್ತಿ ಕೊಡಲಿ, ಮುಂದೆ ಅವರು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಆ ಭಗವಂತನ ಬೇಡ್ತೀನಿ.